ಇದ್ದಕ್ಕಿದ್ದಂಗೆ ನಮ್ಮ ಮನೆಗೆ ಏನಾಗ್ತೈತೆ ನನಗಂತೂ ಏನು ಗೊತ್ತಾಗ್ತಿಲ್ಲ. ಅಲ್ಲ, ಸಡನ್ನಾಗಿ ಸಣ್ಣ ಸೊಸೆ ನಮಗೆ ಭಾಗ ಬೇಕು, ನಾವು ಬೇರೆ ಬಿಸ್ನೆಸ್ ಮಾಡ್ಕೊತೀವಿ, ಇರೋದ್ರಾಗೇನೆ ಉಪ್ಪಿನಕಾಯಿ ಬಿಸ್ನೆಸ್ಸಾಗೆ ಬೇರೆ ಭಾಗ ಮಾಡಿರಿ, ಇಬ್ರಿಗೂ ಎರಡು ಸೈಡ್ ತಗೊಳ್ರಿ, ನಾವು ಮನೆ ಕಟ್ಕೊಂಡು ಬೇರೆ ಇರ್ತೀವಿ ಅಂತಾಳೆ. ಅಲ್ಲ, ಇಬ್ಬರು ಎಷ್ಟು ಚೆನ್ನಾಗಿದ್ರಲ್ಲ, ನಾನು ಹಂಗೆ ಹೆಂಗೆ ಇದ್ದಾರೆ ಇಬ್ರು ನನ್ನ ಅಕ್ಕ ತಂಗಿಯರು, ಯಾವತ್ತೂ ಇವ್ರ ಮಧ್ಯೆ ಗಲಾಟೆ ಬರೋಲ್ಲ ಅಂತ ಅನ್ಕೊಂಡಿದ್ದೆ. ಆದರೆ ಇವಾಗ ನೋಡಿದ್ರೆ ಬೇರೆ ಹೋಗ್ತೀನಿ ಅಂತ ಕೂಕೊಂಡಾಳೆ. ಅಲ್ಲ, ಯಾಕೆ ನಾವೇನಂತ ತೊಂದರೆ ಕೊಟ್ಟಿದ್ದೀವಿ? ನಾವೇನಾದ್ರು ತೊಂದರೆ ಕೊಟ್ಟಿದ್ವಿ ನಮ್ಮ ಸೊಸೆಯರಿಗೆ? ನನಗೆ ಗೊತ್ತಿದ್ದಂಗೆ ನಮ್ಮ ಸೊಸೆಯರಿಗೆ ಯಾವತ್ತೂ ತೊಂದರೆ ಕೊಟ್ಟಿಲ್ಲ. ನಮ್ಮ ಅತ್ತೆನೂ ನಮ್ಗೆ ಯಾವತ್ತೂ ಅಂಥದ್ದು ಹೇಳ್ಕೊಟ್ಟಿಲ್ಲ. ನಮ್ಮ ಅತ್ತೆ ನನ್ನ ಮಗಳ ಥರ ನೋಡ್ಕೊಂಡಿತ್ತು, ನನ್ನೇ ಅಲ್ಲ ಸರಳನ್ನು ಅಷ್ಟೇ. ಅವಳ್ದು ಎಂಥ ಕೆಟ್ಟ ಬುದ್ಧಿ ಆಗಿದ್ರು ಫಸ್ಟಿಗೇನೆ ನಮ್ಮ ಅತ್ತೆ ಯಾವತ್ತೂ ಬೈದಿದ್ದಲ್ಲ ಏನೂ ಅಲ್ಲ, ಮಕ್ಳಿಗಿಂತ ಹೆಚ್ಚಾಗೆ ನೋಡ್ಕೊಂಡಿತ್ತು. ನಾವು ಅಷ್ಟೇ, ನಮ್ಮ ಸೊಸೆಯರನ್ನ ನಾನಾಗಲಿ ಸರಳ ಆಗಲಿ ಇಬ್ಬರಿಗೆ ಯಾರು ಏನು ಅಂದಿಲ್ಲ. ಆದ್ರೂ ಈ ಹುಡುಗಿಯರು ಬೇರೆ ಹೋಗ್ಬೇಕು ಅಂತಾರಲ್ಲ, ಏನಾಗಿದೆ ಇವ್ರಿಗೆ? ಓ ಅಕ್ಕ ಸೊಸೆಯರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ ಅನಿಸುತ್ತೆ. ಏನು ಯೋಚನೆ ಮಾಡ್ತಿದ್ಯಾ ಅಕ್ಕ? ಏನು ಯೋಚನೆ ಮಾಡಲೆ ಸರಳ, ಸಂಸಾರದ ಬಗ್ಗೆನೇ ಯೋಚನೆ ಮಾಡ್ತಿದ್ನಿ. ಅಲ್ಲ, ಇಷ್ಟು ದಿನ ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮ ಮಧ್ಯೆ ಯಾವ ಬಿರುಕು ಇಲ್ಲ, ಬಂದಿರೋ ಸೊಸೆಯರು ನಮ್ಮನ್ನು ಅರ್ಥ ಮಾಡ್ಕೊಂತವ್ರೆ ಅಂತ ಅನ್ಕೊಂಡಿದ್ದೆ. ಆದರೆ ಗೊತ್ತಾತು ಕಣೆ, ಅವ್ರು ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೊಂಡಿರೋ ಥರ ನಾಟಕ ಆಡ್ತಿದ್ದಾರೆ ಅಂತ ಗೊತ್ತಾಯ್ತು. ನಾವೇನು ಮಾಡಿದ್ದೀವಿ ಸರಳ ಅವರಿಗೆ? ನಾವೇನಾದರೂ ಅವರಿಬ್ಬರಿಗೂ ತೊಂದರೆ ಕೊಟ್ಟಿದ್ದೀವ ಹೇಳು? ನಾನಾಗಲಿ ನೀನಾಗಲಿ ಯಾವತ್ತೂ ಒಂದು ಮಾತು ಅಂದಿಲ್ಲ. ಇನ್ನು ಅವರೇ ಇಬ್ಬರು ಸಿಡಿ ಮುಡಿ ಸಿಡಿ ಮುಡಿ ಅಂತಿರ್ತಾರೆ. ಆದರೂ ಒಂದಿನನೂ ನಾವೆಂದೂ ಇಬ್ಬರಾಗಲಿ ಒಂದು ಮಾತು ಅವ್ರನ್ನ ಅಂದಿಲ್ಲ. ಬಿಡು, ಇನ್ನು ಚಿಕ್ಕ ವಯಸ್ಸು ಹುಡುಗರಿಗೆ, ನಾವು ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ದೀವಿ, ಒಂದು 2-3 ವರ್ಷ ಹಿಂಗೆ ಇರಲಿ, ಅರ್ಥ ಮಾಡ್ಕೊಂತಾರೆ ಅಂತ ಹೇಳಿ ಮಾಡಿದ್ವಿ. ಆದರೆ ನಾವೇನೇ ಅರ್ಥ ಮಾಡ್ಕೊಂಬ್ಲಿ ಅಂತ ಅಂದ್ಕೊಂಡ್ರು ಈ ಥರ ಬೇರೆ ಹೋಗೋ ಮನಸ್ಥಿತಿಗೆ ಬಂದಾರೆ ಅಂದರೆ ನಾವಿನ್ನೂ ಹೆಂಗೆ ನೋಡ್ಕೋಬೇಕು ಇವ್ರನ್ನ? ನಿಜವಾಗೂ ಹಿಂಗಿರೋದೇ ತಪ್ಪು ಅನಿಸುತ್ತೆ ಕಣೆ ಸರಳ. ಗೈಯಾಳಿ ಅತ್ತೆಯರು ಸಿಗಬೇಕು ಹಂಗೆ ಅನಿಸುತ್ತೆ. ಗೈಯಾಳಿ ಅತ್ತೆಯರಿಗೆ ಸಾಫ್ಟಾಗಿರೋ ಸೊಸೆಯರು ಸಿಗ್ತಾರೆ ಅನಿಸುತ್ತೆ, ಸಾಫ್ಟಾಗಿರೋ ಸೊಸೆರಿಗೆ ಗೈಯಾಳಿ ಅತ್ತೆಯರು ಸಿಗ್ತಾರೆ ಅನಿಸುತ್ತೆ. ನಾವು ಹಿಂಗೆ ಒಳ್ಳೆ ತಂದಾಗಿರೋದೇ ತಪ್ಪು ಅನಿಸುತ್ತೆ ಕಣೆ. ನೀನು ಯಾಕಕ್ಕ ಅವ್ರ ಬಗ್ಗೆ ಯೋಚನೆ ಮಾಡಿ ತಲೆ ಕೆಡಿಸ್ಕೊತಿದ್ಯಾ? ಎಲ್ಲ ಸರಿ ಮಾಡ್ತಾರೆ ಸುಮ್ಮನಿರು. ಭಾಗ ಕೊಡಿ ಅಂತ ಕೇಳಿದ್ದು ಸಣ್ಣ ಸೊಸೆ, ಅದಕ್ಕೆ ಸರಿಯಾಗಿ ಬಿಟ್ನಲ್ಲ ಎರಡು ಅದ್ವಿಕು. ಕೊಡ್ರಿ ಅಂದ ತಕ್ಷಣ ಅಣ್ಣ ತಮ್ಮಗಳಿಬ್ಬರನ್ನು ಬೇರೆ ಮಾಡ್ತಾರಾ? ಅವರಿಬ್ರು ಮನ್ಸಾಗೆ ಇಲ್ಲ ಬೇರೆ ಹೋಗ್ಬೇಕಂಬುದು. ಇವ್ರು ಮಾತಾಡ್ದಟ್ಕೆನೆ ಅಣ್ಣ ತಮ್ಮಗಳಿಬ್ರು ಬೇರೆ ಅದು ಹೆಂಗೆ ಹೋಗ್ತಾರೆ? ಅದ್ವೈತು ಅದ್ವಿಕು ಇಬ್ರು ಅವರಿಬ್ಬರಿಗೂ ಬೇರೆ ಹೋಗ್ಬೇಕೆಂಬ ಮನಸ್ಥಿತಿ ಇಲ್ಲ. ಸುಮ್ಮನಿರು, ಅವ್ರೇನು ಬೇರೆ ಹೋಗಲ್ಲ. ಇಲ್ಲ ಕಣೆ, ಇವತ್ತು ಇವ್ರ ತಾಗ ಮಾತಾಡಬೇಕು. ಅವ್ರ ಹೆಂಡ್ತಿಯರ ಮನ್ಸಾಗ ಆ ಥರ ಬಂದೈತಂದರೆ ಇವ್ರು ಒಂದಲ್ಲ ಒಂದಿನ ಏನು ಮಾಡೋಕ್ಕಾಗಲ್ಲ. ಹೆಂಡ್ತಿಯರ ಆಸೆಗಳಿಗೆ ಬೆಲೆ ಕೊಡಲೇಬೇಕಾಗುತ್ತೆ ಕಣೆ. ಎಷ್ಟೇ ಅಣ್ಣ ತಮ್ಮಗಳಾದ್ರೂ ಕಟ್ಕೊಂಡವ್ರ ಮಾತಿಗೆ ಬೆಲೆ ಕೊಡಲಿಲ್ಲ ಅಂದರೆ ಅವ್ರ ಸಂಸಾರಗಳು ಏನು ಚೆನ್ನಾಗಿರ್ತವೆ ಹೇಳು? ಹಂಗಂತ ಇಬ್ಬರು ಬೇರೆ ಬೇರೆ ಇರ್ರಿ ಅಂತ ಬಿಡ್ಬೇಕೇನಕ್ಕ? ಇಲ್ಲ ಕಣೆ, ಅವ್ರಿಬ್ಬರನ್ನು ಕುಂಡ್ರಿಸ್ಕೊಂಡು ಮಾತಾಡಬೇಕು, ಅವ್ರಿಗೇನು ಕಷ್ಟ ಆಗೈತೆ ಅಂತ ಕೇಳಬೇಕು. ಹೋಗ್ಲಿ, ಈ ಮನೆ ಹಳೇದಂತಾರ, ಇದಲ್ದಿದ್ರೆ ಇನ್ನೊಂದು ಮನೆ ಹೆಂಗೆ? ಅದಕ್ಕೆ ತಾನೇ ಮಕ್ಕಳು ಹೇಳ್ತಿರೋದು ಸೈಡ್ ತಗೊಳಪ್ಪ ಮನೆ ಕಟ್ಸನಿ ಅಂತ. ಕಟ್ಸೋವರೆಗೂ ಇವ್ರಿಗೆ ಸಮಾಧಾನ ಇಲ್ಲ ಅಂದರೆ ಏನು ಮಾಡೋದು ಹೇಳು? ನೀನು ಹಿಂಗೆ ಯಾವಾಗ ಸಾಫ್ಟಾಗೆ ಇದ್ರೆ ಹೆಂಗೆ ಹೇಳಕ್ಕ? ಒಂದು ಸ್ವಲ್ಪ ದಬಾಯಿಸಿ ಹೇಳೋದು ಕಲ್ತ್ಕ ಸೊಸೆರ್ಗೆ. ಹಂಗೆ ಹೇಳಕ್ಕೆ ಬರಲ್ಲ ಕಣೆ, ಎಲ್ಲನೂ ಹಂಗೆ ಹೇಳಕ್ಕೆ ಆಗಂಗಿದ್ದಿದ್ರೆ ಇನ್ಯಾಕೈತೆ ಹೇಳು ಚಿಂತೆ.
ಅಮ್ಮು ಬಾರಮ್ಮ ಇಲ್ಲಿ. ಓ ಬಾರಮ್ಮ, ನಿನ್ನ ಹತ್ರನೇ ಸ್ವಲ್ಪ ಮಾತಾಡಬೇಕು. ನಿನ್ನ ತಂಗಿ ಎಲ್ಲೋಗೇಳೆ? ಏನೋ ಅತ್ತೆ, ನನಗೆ ಗೊತ್ತಿಲ್ಲ. ಅಮ್ಮ, ಇಬ್ಬರು ಮನೆಗೆ ಇರ್ತೀರಾ, ಅವಳು ಏನು ಮಾಡ್ತಾಳೆ ಅಂತ ಗೊತ್ತಿಲ್ವಾ? ಏನೋ ಅತ್ತೆ, ಮೊಬೈಲ್ ಇಟ್ಕೊಂಡು ರೂಮಾಗ ಸೇರ್ಕೊಂಡು ಬಾಕ್ಲಾಕತ್ತಾಳೆ. ನಾನು ಏನು ಮಾಡೋಣ ಹೇಳು? ನಾನು ಅವಳು ಜೊತೆಗೆ ಹುಟ್ಟಿದ್ರು ನನಗೂ ಅವಳಿಗೂ ತುಂಬ ವ್ಯತ್ಯಾಸ ಇದೆ ಅತ್ತೆ. ಹೇಳಿ ಅತ್ತೆ, ಏನೋ ಕರೆದ್ರಲ್ಲ? ಏನಮ್ಮು, ನಾವೇನಾದರೂ ನಿಮಗೆ ತೊಂದರೆ ಕೊಟ್ಟಿದ್ದೀವಾ? ಯಾಕತ್ತೆ ಹಂಗೆ ಹೇಳ್ತಿದ್ದೀರಾ? ಮತ್ತೆ ನೀವಿಬ್ಬರು ಅಕ್ಕ ತಂಗಿಯರು ಮಾಡ ಇದು ಹಂಗೆ ಐತಮ್ಮ. ಭಾಗ ಬೇಕು ಅಂತ ಕೇಳ್ತಿದ್ರ? ನೀನು ಕೇಳಿದೆ ತಾನೇ ಒಂದ್ಸರಿ? ಅದೇ ಕೇಳಿದ್ಲಲ್ವಾ ಅತ್ತೆ, ಅದಕ್ಕೆ ನನಗೂ ಕೇಳಬೇಕು ಅನ್ನಿಸ್ತು, ನಾನು ಒಂದ್ಸರಿ ಮಾತಾಡಿದೆ. ಅಲ್ಲಮ್ಮ, ನೀವು ನೀವೇ ಡಿಸೈಡ್ ಮಾಡ್ಕೊಂಡ್ರೆ ನಮ್ಮ ಗಂಡ್ಮಕ್ಳಿಗೆ ಆ ಮನಸ್ಥಿತಿ ಇಲ್ಲ. ನೀವು ನೀವು ಅಕ್ಕ ತಂಗಿಯರು ಇಬ್ಬರು ಬೇರೆ ಹೋಗ್ಬೇಕಂತ ಮಾತಾಡ್ಕೊಂಡು ಎಲ್ಲ ನಿಮ್ಮದೇ ನಡೆಯುತ್ತೆ ಅನ್ಕೊಂಡ್ರೆ ಹೆಂಗೆ ಹೇಳು? ಬೇರೆ ಹೋಗ್ಬೇಕಂಬುದು ಗಂಡ್ಮಕ್ಳಿಗಿರ್ಬೇಕು, ಹೆಣ್ಮಕ್ಳಿಗಲ್ಲ. ಅಂಥದ್ದು ಇಬ್ಬರು ಜೊತೆಗೆ ಇರಬೇಕು ಅಂತ ಅನ್ಕೊಂಡಾಗ ನಿಮ್ಗೇನ್ರಮ್ಮ ಕಷ್ಟ? ಇಬ್ಬರು ಸ್ವಂತ ಅಕ್ಕ ತಂಗಿಯರಲ್ವೇ, ಆದರೂ ಯಾಕೆ ಹೊಂದಾಣಿಕೆ ಇಲ್ಲ? ನಾನು ಸರೋಜಕ್ಕ ಸ್ವಂತ ಅಕ್ಕ ತಂಗಿಯರು ಅಲ್ದಿದ್ರು ನಮ್ಮ ಸರೋಜಕ್ಕನ ಸಹನೆಯಿಂದ ನನಗೆ ಗೆದ್ಬಿಟ್ಲು. ಕೊನೆಗೂ ನನ್ನನ್ನು ಬದಲಾಯಿಸ್ಬಿಟ್ಲು. ನಾನು ಹಂಗೆ ಗಯ್ಯಾಳಿ ಆಗಿದ್ದೆ. ಸರೋಜಕ್ಕನ ಲೈಫಿಗೆ ಬಂದು ಸರೋಜಕ್ಕನ್ನೇ ಮನೆಯಿಂದ ಆಚೆ ಹಾಕ್ಬೇಕಂತ ಇದ್ದೆ. ಆದರೆ ಅವಳ ತಾಳ್ಮೆ, ಸಹನೆ, ಅವಳ ಮಾತಿನ ದಾಟಿಯಿಂದ ನನ್ನೇ ಗೆದ್ಲು. ಅವಳು ಒಳ್ಳೆತನನೇ ಇವತ್ತು ನಮ್ಮನ್ನು ಈ ಸ್ಥಿತಿಗೆ ತಂದಿರೋದು. ನಮ್ಮನ್ನು ನಮ್ಮ ಮಕ್ಕಳು ಎಲ್ಲರನ್ನೂ ಒಂದಾಗಿರೋ ಥರ ಮಾಡಿದ್ದೆ ನಮ್ಮ ಸರೋಜಕ್ಕ. ನೋಡ್ರಮ್ಮ, ನಾವೇನು ನಿಮಗೆ ತೊಂದರೆ ಕೊಡಲ್ಲ. ನಿಮಗೆ ಯಾರಿಗೂ ಫ್ರೀಯಾಗಿಲ್ಲ ಇಲ್ಲಿ, ಮನೆ ಚೆನ್ನಾಗಿಲ್ಲ, ಹಳೇದು, ಸಿಟಿಯಾಗಿರಬೇಕು ಅಂದರೆ ಬೇಕಾದರೆ ನೀವು ಫ್ರೀಯಾಗೇ ಇರಮ್ಮ, ನಾವು ಯಾವುದಕ್ಕೂ ತೊಂದರೆ ಮಾಡಲ್ಲ. ಆದರೆ ಊರಿಗೆ ಬತ್ತಾ ಹೋಗ್ತಾ ಇರ್ರಿ, ಈ ಥರ ಬೇರೆ ಎಂಬ ಮಾತು ಆಡಬೇಡ್ರಿ. ಅದೇ ನಿಮಗೆ ನಮ್ಮ ಥರ ಇಲ್ಲಿ ಊರಾಗಿದ್ದು ನಿಮಗೆ ಫ್ರೀ ಆಗಿಲ್ಲ, ದೊಡ್ಡವರೆಲ್ಲ ಜೊತೆಗೆ ಕೆಂಬಂದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಾವು ಇಲ್ಲೇ ಇರ್ತೀವಿ, ನಾವು ಊರಾಗೆ ಇರ್ತೀವಿ. ನೀವು ಮಾತ್ರ ಯಾವಾಗೂ ಜೊತೆಗಿರಮ್ಮ. ನೋಡಿ ಅತ್ತೆ, ಆದ್ಯ ಬಂದಿದ್ದಾಳೆ, ಅವಳ ಹತ್ರನೂ ಮಾತಾಡಿ. ಏನಮ್ಮ ಆದ್ಯ, ನೀನು ಈ ಥರ ಮಾತಾಡ್ಬೋದೆ? ನೀನು ಮಾತಾಡಿದ್ದು ನಮ್ಗೆ ಯಾಕೋ ಇಷ್ಟ ಆಗಲಿಲ್ಲಮ್ಮ. ಚೆನ್ನಾಗಿರೋ ಅಣ್ಣ ತಮ್ಮಗಳನ್ನ ಯಾಕಮ್ಮ ಬೇರೆ ಮಾಡ್ತಿದ್ಯಾ? ಯಾಕಂದರೆ ನಮಗೂ ಅಂತ ಒಂದು ಅಸ್ತಿತ್ವ ಬೇಕಲ್ಲತ್ತೆ. ಎಷ್ಟು ದಿನ ಅಂತ ಹಿಂಗೆ ಜೊತೆಗಿದ್ದು ಬರೀ ಯಾವಾಗೂ ಇದನ್ನ ಮಾಡೋಕ್ಕಾಗುತ್ತೆ ಹೇಳಿ? ನಮಗೆ ಅಂತ ನಮಗೂ ಏನಾದರೂ ಒಂದು ಪ್ರಾಪರ್ಟಿ ಬೇಕಲ್ವಾ? ನೀವು ಯಾಕೆ ಬೇರೆ ಹೋಗ್ತೀವಂದ್ರೆ ಇಷ್ಟೊಂದು ಸಂಕಟ ಪಡ್ತಿದ್ದೀರಾ? ಇವತ್ತಲ್ಲ ನಾಳೆ ಎಲ್ಲರೂ ಬೇರೆ ಆದೇ ಆಗ್ತಾರಲ್ವಾ ಅತ್ತೆ? ಹುಟ್ದಾಗಿಂದ ಏನು ಜೊತೆಗೆ ಇರ್ತಾರ ಅವರು? ಅಣ್ಣ ತಮ್ಮಗಳೇ ಆಗಲಿ, ಟ್ವಿನ್ಸೇ ಆಗಿರಲಿ, ಎಂಥರೇ ಆಗಿರಲಿ, ಟ್ವಿನ್ಸ್ ಆದರೆ ಏನು ಬೇರೆ ಹೋಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ ಅತ್ತೆ? ನೀನು ಎಷ್ಟು ಈಸಿಯಾಗಿ ಮಾತಾಡ್ತಿದ್ಯಲ್ಲಮ್ಮ. ಇದು ಬೇರೆ ಹೋಗೋದು ನಿನ್ನ ಗಂಡಂಗೆ ಇಷ್ಟ ಇಲ್ಲ ತಾನೆ? ಅದಕ್ಕೆ ತಾನೇ ನೆನ್ನೆ ಬಿದ್ದಿದ್ದು ಗೂಸ. ಅತ್ತೆ, ನನ್ನ ಗಂಡ ನನ್ನ ಹೊಡಿತಾರೋ ಬಡಿತಾರೋ ಅದೆಲ್ಲ ನಿಮ್ಗೆ ಯಾಕತ್ತೆ? ನನಗೆ ಈ ಥರ ಎಲ್ಲ ತುಂಬ ಸಂಸಾರದಾಗ ಇರ್ಬೇಕಂತ ಅನ್ಸಲ್ಲ ಅತ್ತೆ. ನನಗೆ ಮುಂಚೆಯಿಂದನೂ ನಾನು ನನ್ನ ಗಂಡ ಅಷ್ಟೇ ಇರಬೇಕು ಅನ್ನೋದೇ ನನಗೆ ಯಾವಾಗಿಂದನೂ ಆಸೆ ಇತ್ತು. ಆದರೆ ಏನು ಮಾಡೋದು, ಅದ್ವಿಕ್ನ ಇಷ್ಟಪಟ್ಟಿದ್ದೆ ಅಂತ ಬಂದು ಇಷ್ಟು ದಿನ ಸುಧಾರಿಸ್ಕೊಂಡೆ. ಇಷ್ಟು ದಿನ ಸಾಲ ಸಾಲ ಅಂತ ನನ್ನ ಗಂಡ ಯಾವತ್ತೂ ಮನೆ ಬಿಟ್ಟು ಆಚೆ ಹೋಗೋಣ ಅಂದರೆ ಯಾವತ್ತೂ ಅದಕ್ಕೆ ಮೈಟೆ ಮಾಡ್ತಿರ್ಲಿಲ್ಲ. ಇವಾಗ ಸೈಟ್ ಬೇರೆ ತಗೊಂಡು ಬೇರೆ ಮನೆ ಕಟ್ಟೋಣ ಅಂದಾಗ ಅದ್ರಲ್ಲಿ ಏನಿದೆ ಅತ್ತೆ? ಅದಕ್ಕೆ ಎರಡು ತಗೊಳ್ಳಿ, ಎರಡೂ ಮನೆ ಕಟ್ಟಿ ಅಂತಾನೆ ಹೇಳಿದ್ದು. ಇದ್ರಲ್ಲಿ ನಾನೇನು ತಪ್ಪು ಮಾಡಿಲ್ಲಲ್ಲ ಅತ್ತೆ, ಯಾವತ್ತಿದ್ರೂ ಒಂದಿನ ಭಾಗ ಆಗ್ಲೇಬೇಕಲ್ಲ, ಅದಕ್ಕೆ ಎರಡು ಸೈಟ್ ಮಾಡಿ ಎರಡು ಮನೆ ಕಟ್ಟಿ ಅಂತ ಹೇಳ್ದೆ. ನಂಗೆ ಯಾವಾಗೂ ಈ ಥರ ತುಂಬ ಕುಟುಂಬದಲ್ಲಿ ಇರೋದು ಇಷ್ಟ ಇಲ್ಲ ಅತ್ತೆ. ನನಗೆ ಈ ಹೇಳ್ಬೇಕಂದ್ರೆ ಹಳೆ ಮನೆನೇ ಇಷ್ಟ ಇಲ್ಲ. ಯಾವತ್ತು ಮನೆ ಕಟ್ಕೊಂಡು ಆಚೆ ಹೋಗ್ಬೇಕು ಅಂತ ಕಾತ್ಕೊಂಡಿದ್ದೀನಿ. ಆದರೆ ನೀನು ಅಂದ್ಕೊಂಡ ತಕ್ಷಣ ಆಗ್ಬಿಡುತ್ತಾ? ನನ್ನ ಮಗ ಇದಕ್ಕೆ ಒಪ್ಕೋಬೇಕಲ್ಲ. ಅದಕ್ಕೆ ಅಲ್ವಾ ನಿಮ್ಮ ಮಗನ ಹತ್ರ ಎಷ್ಟು ಹೇಳಿದ್ರು ಮೈಟ್ ಮಾಡ್ತಿಲ್ಲ ಅಂತ ಮಾವನ ಹತ್ರ ನಿಮ್ಮ ಹತ್ರನೇ ಹೇಳಿದ್ದು. ನಾವು ನಿಮ್ಮ ಮಾವ ಒಪ್ಕೊಂಡಿಲ್ಲ ಅಂದ್ರೆ ಅವಾಗ ಏನು ಮಾಡ್ತೀಯಾ? ಏನು ಮಾಡ್ತೀನೋ ಮುಂದೆ ಮಾಡಿ ತೋರಿಸ್ತೀನತ್ತೆ. ಏನಾದ್ಯಾ ಹಂಗೆ ಮಾತಾಡ್ತೀಯಾ? ಅತ್ತೆಯವ್ರ ಮುಂದೆ ಆದ್ರೂ ಸ್ವಲ್ಪ ಸಮಾಧಾನದಾಗ ಮಾತಾಡೋದು ಕಲ್ತ್ಕೊಳೆ. ಬೇಕಾದ್ರೆ ಸಮಾಧಾನದಾಗ ಮಾತಾಡ್ಕೊ. ಆದ್ರೆ ನಂದೇ ತಪ್ಪು ಅನ್ನೋ ಥರ ಮಾತಾಡ್ತೀರಾ? ನೀನು ಕೇಳ್ದೆ ತಾನೇ? ಕೇಳಿದ್ಮೇಲೆ ನನಗೂ ಕೇಳ್ಬೇಕು ಅನ್ನಿಸ್ತು, ಅದಕ್ಕೆ ಕೇಳಿದೆ. ಹಾಗಂತ ಯಾವತ್ತು ಮಾವನ ಹತ್ರ ಆಗಲಿ ಅತ್ತೆಯವ್ರ ಹತ್ರ ಆಗಲಿ ಈ ಥರ ಎದುರಿಗೆ ನಿಂತು ನಾನೆಂದು ಮಾತಾಡಿಲ್ಲ ಕಣೆ. ಓಹೋ, ಎದುರಿಗೆ ನಿಂತ್ಕೊಂಡು ಮಾತಾಡಿಲ್ಲ ಅಂದ್ರೆ ದೊಡ್ಡ ಕಿರೀಟ ಕೊಡ್ತಾರೇನೋ, ಇಬ್ರು ಅತ್ತೆಯರು ಸೇರಿಸಿ ಇಸ್ಕೋ, ನನಗೇನು ಅದು ಬೇಕಾಗಿಲ್ಲ. ಅದಕ್ಕೆ ನನ್ನ ಮಾವನ ಹತ್ರನೇ ಡೈರೆಕ್ಟ್ ಮ್ಯಾಟ್ರ್ ತಂದಿದ್ದು. ಅದೇನು ಸೈಟ್ ತಗೊಂಡು ಮನೆ ಕಟ್ಟೋದಾದ್ರೆ ಎರಡು ಸೈಟ್ ತಗೊಂಡು ಮನೆ ಕಟ್ಟಿ. ಆದಷ್ಟು ಬೇಗ ಈ ಮನೆ ಬಿಟ್ಟು ಆಚೆ ಹೋದ್ರೆ ನನಗೆ ಅದೇ ಸಾಕು. ನನ್ನ ಗಂಡ ಅಂತೂ ಕಟ್ಕೊಂಡಂಗೆ ಕೇಳ್ತಿಲ್ಲ. ಇನ್ನು ಅತ್ತೆ ಮಾವ ನೀವಾದರೂ ನಮ್ಮ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳಿ. ಎಷ್ಟು ದಿನ ಅಂತ ಇಲ್ಲೇ ಇರೋಕ್ಕಾಗುತ್ತೆ? ನಮಗೂ ಪ್ರೈವೇಸಿ ಅನ್ನೋದಿರುತ್ತೆ ಅಲ್ವಾ? ಸರಿ ಅಮ್ಮ, ನಿಮ್ಮ ಮಾವ ಬಂದಾಗ ನಾನು ಅದು ಮಾತಾಡಿ ಹೇಳ್ತೀನಿ. ಸರಿ ಅತ್ತೆ, ನೀವೊಬ್ಬರಾದ್ರೂ ನನ್ನನ್ನು ಅರ್ಥ ಮಾಡ್ಕೊಂಡ್ರಲ್ಲ. ಅದೇನೋ ಮಾವನ ಹತ್ರ ಮಾತಾಡಿ ನಾವು ಆದಷ್ಟು ಬೇರೆ ಇರೋ ಥರ ಮಾಡ್ಕೊಡಿ. ನೀನೇನಕ್ಕ ಹಿಂಗೆ ಹೇಳ್ತೀಯಾ? ಮತ್ತೆ ಅವಳು ಪ್ರೈವೇಸಿ ಬೇಕು, ಈ ಥರ ತುಂಬ ಕುಟುಂಬದಲ್ಲಿರೋದು ನನಗೆ ಇಷ್ಟ ಆಗಲ್ಲ, ನಾನು ನನ್ನ ಗಂಡ ಇಬ್ಬರೇ ಇರಬೇಕು ಅಂತ ಕೇಳ್ದಾಗೂ ನಾವು ಇನ್ನು ನಮ್ಮನ್ನೇ ಹಿಡ್ಕೊಂಡು ನೇತಾಡಮ್ಮ ಅನ್ನೋಕ್ಕಾಗುತ್ತೇನೆ? ಏನಮ್ಮ, ನಿನ್ನ ತಂಗಿ ಮಾತನ್ನೇ ನೀನು ಹೇಳ್ತಿದೀಯಾ? ನಿಂದು ಅದೇ ಸ್ವಭಾವನೇನಾ? ನಿಂದು ಅದೇ ಅಭಿಪ್ರಾಯನೇನಾ? ಅತ್ತೆ, ಎಲ್ಲರಂತೆ ನಾನು ಇರ್ಬೇಕಂತ ಅಂದ್ಕೊಂಡಿದ್ದು ಸಹಜನೇ. ಆದರೆ ಈ ಇಷ್ಟೊಂದೆಲ್ಲ ನೋವಾಗುತ್ತೆ ನಿಮ್ಮ ಮನಸ್ಸಿಗೆ ಅಂತಂದರೆ ಯಾಕೋ ಬೇಡ ಅನ್ನಿಸ್ತಿದೆ ಅತ್ತೆ. ನೀನಾದರೂ ಒಂದಿಷ್ಟು ಅರ್ಥ ಮಾಡ್ಕೊಂಡಿದ್ಯಲ್ಲ ಸಾಕು ಬಿಡು, ಹೋಗ್ಲಿ. ನಮ್ಮ ಅಕ್ಕನ ಮುಂದೆ ಘಂಟಾಘೋಷವಾಗಿ ಬೆಲ್ ಹೊಡೆದಂಗೆ ಹಂಗೆ ಗಂಟೆ ಹೊಡೆದಂಗೆ ಬಡ್ಕೊಂತೀರಲ್ಲ, ನಮ್ಮ ಅಕ್ಕನೇ ನಿಮ್ಗೇನೋ ಒಂದು ಮಾಡ್ತಾಳೆ ಬಿಡಿ, ನಿಮ್ಮ ಆಸೆನೂ ಈಡೇರಿಸ್ತಾಳೆ. ನಿಮಗೆ ಪ್ರೈವೇಸಿ ಬೇಕು ಅಂತಂದರೆ ಇನ್ನು ನಮ್ಮ ತಗ ಇಟ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಆಯಿತು, ನಿಮಗೆ ಪ್ರೈವೇಸಿ ಕೊಡ್ತಾಳೆ ನಮ್ಮ ಅಕ್ಕ. ಹೋಗಿ ಹಂಗೆ ಚಿಟ್ಟೆಗಳ ಥರ ಹಾರಾಡ್ಮೆಂತ್ರಿ. ಯಾಕೆ ಅಂತಂತ ಮಾತಂತೀಯ? ಮತ್ತೆ ನಿನ್ನ ಥರ ನನಗೆ ಸಮಾಧಾನದಾಗ ಮಾತಾಡಕ್ಕೆ ಬರಲ್ಲ ಅಕ್ಕ. ಕೆಲವೊಬ್ರಿಗೆ ದಂಡಂ ದಶಗುಣಂ ಅಂತಾರೆ, ಕೆಲವೊಬ್ರಿಗೆ ಹಂಗೇನೆ ಮಾತಾಡಾಗ್ದಿಲ್ಲದನ್ನ ಹಿಂಗೆ ಮನ್ಸಿಗೆ ಮುರಿಯೋ ಥರನಾದ್ರೂ ಮಾತಾಡಬೇಕು. ನಿನ್ನ ಸಮಾಧಾನದಾಗ ಮಾತಾಡಕ್ಕೆ ಬರಲ್ಲ ಅಕ್ಕ. ಹೋಗ್ಲಿ ಬಿಡು, ಇವ್ರು ನಮ್ಮ ಜೊತೆಗಿರೋದು ಇಷ್ಟ ಇಲ್ಲ ಅಂದರೆ ನಮಗೂ ಏನು ತೀರಾ ಏನು ಅವಾಗೇನೆ ಕೈ ಕಾಲು ಬಿದ್ದೋಗಿಲ್ಲ, ಮಾಡ್ಕೊಂಡು ಉಣ್ಣೋಣ. ನಾವು ಇಷ್ಟು ದಿನ ಹೆಂಗೆ ಜೊತೆಗಿದ್ವು ಹಂಗೆ ಇರೋಣ. ಹೌದು, ದಿಯಾ ಬತ್ತಾಳಂದೆ ಯಾವಾಗ ಬರ್ತಾಳೆ? ಒಂದು 15 ದಿನದಾಗ ಬರ್ತಾಳಂತಕ್ಕ. ಏನೋ ಈ ವಿಚಾರ ಎಲ್ಲ ಗೊತ್ತಾಗೋದು ಬೇಡ, ಸುಮ್ಮನೆ ಇದ್ಬಿಡೋಣ. ಸರಿ ಅಕ್ಕ, ಆಯಿತು.